ಕೊರೋನಾ Lockdown ಲೆಕ್ಕಕ್ಕಿಲ್ಲದೆ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇದೆಯಂತೆ. ಪ್ಯಾಡಿಂಗ್ಟನ್ ರೆಸಾರ್ಟ್ ನಲ್ಲಿ ಮೂರು ದಿನಗಳಿಂದ ಈ ರೀತಿಯಾಗಿ ಪಾರ್ಟಿಯನ್ನ ಮಾಡ್ಲಾಗ್ತಾ ಇದೆ. ಇಡೀ ಇಂಡಿಯಾ Lockdown ಆಗಿದೆ, ಕರ್ನಾಟಕ Lockdown ಆಗಿದೆ. ಈ ಸಂದರ್ಭದಲ್ಲಿ ಕೊಡಗಿನಲ್ಲಿ ಮೋಜು ಮಸ್ತಿಯನ್ನ ಮಾಡ್ಲಾಗ್ತಾ ಇದೆಯಂತೆ. ಯಾವುದೋ ಒಂದು ರೆಸಾರ್ಟ್ ತೆಕ್ಕೊಂಡಿತ್ತಂತೆ. ಸ್ಥಳೀಯರ ದೂರಿನ ಮೇರೆಗೆ Bengaluru ಇನ ಆರು ಜನರನ್ನ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಪೊಲೀಸರಿಗೆ ಸ್ಥಳೀಯರು ದೂರು ಕೊಡೋವರೆಗೂ ಕೂಡ ಗೊತ್ತೇ ಇರ್ಲಿಲ್ವಾ? ಹಾಗಾದ್ರೆ Bengaluru ಇನ ಆರು ಜನರ ಜೊತೆ ಜೀಪ್ ಚಾಲಕ ಸ್ವಾಮಿ ವಿರುದ್ಧ ಕೇಸನ್ನ ದಾಖಲು ಮಾಡಲಾಗಿದೆ. ಬೈಸಿಕಲ್ ರೈಡ್, ಜೀಪ್ ರೈಡ್ ಮಾಡ್ತಾ ಮೋಜು ಮಸ್ತಿಯನ್ನ ಮಾಡಿದ್ದಾರೆ. ಊರಿನವರಿಗೆ ನಾವು ಸ್ಥಳೀಯರು ಅಂತ ಸುಳ್ಳು ಹೇಳಿದ್ರಂತೆ ಜನ. ಈಗ ಆರು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಆರು ಜನರ ವಿರುದ್ಧ ಕೇಸ್ ದಾಖಲಾಗಿದೆ. ಎಲ್ಲವೂ ಮುಚ್ಚಿದ್ರು ಕೂಡ ಪ್ಯಾಡಿಂಗ್ಟನ್ ರೆಸಾರ್ಟ್ ಮಾತ್ರ ಓಪನ್ ಆಗಿತ್ತಂತೆ. Lockdown ವೇಳೆ Bengaluru ಇನವರಿಗೆ ಆತಿಥ್ಯವನ್ನ ನೀಡಿದ್ರಂತೆ. ಈಗ ಆ ಮೋಜು ಮಸ್ತಿಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತಲ್ಲ, ಆ ರೆಸಾರ್ಟ್ ನ ಲೈಸೆನ್ಸ್ ಅನ್ನೇ ರದ್ದು ಮಾಡ್ಬೇಕು ಇವರು. ಏಕೆಂದ್ರೆ ಅಷ್ಟೊಂದೆಲ್ಲ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಹೇಗಾದ್ರೂ ಮಾಡಿ ಈ ಒಂದು ಕೊರೋನಾ ಹರಡುವಿಕೆಯನ್ನ ದೂರ ಮಾಡಬೇಕು ಅನ್ನುವ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಲ್ಲಾ ರಾಜ್ಯ ಸರ್ಕಾರಗಳು ಕೂಡ ಹರಸಾಹಸ ಪಡ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ಯಾವುದೋ ಒಬ್ಬ ತಲೆಕೆಟ್ಟ ಮಾಲೀಕ ಅಂತ ಕಾಣಿಸುತ್ತೆ ಈ ರೆಸಾರ್ಟ್ ನ ಮಾಲೀಕ. ಆತ ಓಪನ್ ಮಾಡ್ಕೊಂಡ್ ಕೂತಿದ್ದಾನೆ ಈ ಪ್ಯಾಡಿಂಗ್ಟನ್ ಈ ಒಂದು ರೆಸಾರ್ಟ್ ಅನ್ನ. ಅಲ್ಲಿ Bengaluru ಇನ ಕೆಲವರು ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರಂತೆ. ನಂತರ ಸ್ಥಳೀಯರು ದೂರು ಕೊಟ್ಟಾದ್ಮೇಲೆ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಆರು ಜನರನ್ನ ವಶಕ್ಕೆ ಪಡೆದಿದ್ದಾರಂತೆ. ಈಗ ಯಾವ ರೀತಿಯಾದಂತ ಕ್ರಮವನ್ನ ಕೈಗೊಳ್ತಾರೆ ಕಾದ್ ನೋಡ್ಬೇಕು. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.